ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸನಪಳ್ಳಿ ಗ್ರಾಮದಲ್ಲಿ ಗಂಭೀರ ಸಮಸ್ಯೆ ಎದುರಾಗಿದೆ. ಗ್ರಾಮದ ಪ್ರಮುಖ ಮುಖ್ಯ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿರುವ ಒಬ್ಬ ವ್ಯಕ್ತಿಯ ವಿರುದ್ಧ ಗ್ರಾಮಸ್ಥರು ಮನವಿ ಮಾಡಿದರೂ ಸ್ಪಂದಿಸದೇ ಇರುವ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳ ಮೊರೆ ಹೋಗಿದ್ದಾರೆ. ಆದರೆ ಇದರಲ್ಲಿ ಅನ್ಯಾಯವಾಗಿ ಗ್ರಾಮದ ಎಸ್ಸಿ ಸಮುದಾಯದ ಜನರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಲಾಗುತ್ತಿದ್ದು, ಜಾತಿ ನಿಂದನೆ ಪ್ರಕರಣಗಳನ್ನು ದಾಖಲು ಮಾಡಲಾಗುತ್ತಿದೆ ಎಂದು ಆರೋಪಿಸಲಾಗಿದೆ. ಬಸನಪಳ್ಳಿ ಗ್ರಾಮದ ಎಸ್ಸಿ ಕಾಲೋನಿ ನಿವಾಸಿಗಳಾದ ರೆಡ್ಡಪ್ಪ ಮತ್ತು ಆನಂದ್ ರವರು ಮಾತನಾಡಿ, ನಮ್ಮದೇ ಸಮುದಾಯದ ವ್ಯಕ್ತಿಯಾದ ನರಸಿಂಹಪ್ಪರವರು ಅವರ ಮನೆಯ ಮೂಲಕ ಗ್ರಾಮದ ಪ್ರಮುಖ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಗ್ರಾಮಸ್ಥರಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದಿದ್ದಾರೆ. ರಸ್ತೆ ವಿಚಾರವಾಗಿ ಗ್ರಾಮದ ಕೆಲವರು ಮಾತನಾಡಿದಾಗ ಅವರ ವಿರುದ್ಧ ಜಾತಿ ನಿಂದನೆ ಪ್ರಕರಣಗಳನ್ನು ದಾಖಲು ಮಾಡಿ ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಂಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ನಾವು ಜಾತಿ ಭೇದವಿಲ್ಲದೆ ಗ್ರಾಮದಲ್ಲಿ ಬದುಕುತ್ತಿದ್ದೇವೆ, ಆದರೆ ನಮ್ಮದೇ ಸಮುದಾಯದ ವ್ಯಕ್ತಿಯೇ ನಮಗೆ ತೊಂದರೆ ಮಾಡುತ್ತಿದ್ದಾನೆ ಎಂದು ಹೇಳಿದ್ದಾರೆ. ಈಗಾಗಲೇ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಒತ್ತುವರಿ ತೆರವುಗೊಳಿಸುವಂತೆ ಆದೇಶ ಹೊರಡಿಸಿದ್ದರೂ ಇದುವರೆಗೂ ಕ್ರಮ ಜರುಗಿಸಲಾಗಿಲ್ಲ. ಕಳೆದ ಮೂರು ನಾಲ್ಕು ದಿನಗಳ ಹಿಂದೆ ನರಸಿಂಹಯ್ಯರವರು ನಾನು ಜೇನು ಸಾಕಾಣಿಕೆ ಮಾಡುತ್ತಿದ್ದು, ನನ್ನ ಜೇನು ಸಾಕಾಣಿಕೆಯನ್ನು ನಮ್ಮದೇ ಗ್ರಾಮದ ಮಂಜುನಾಥ್ ರೆಡ್ಡಿ ಹಾಗೂ ಸಹಚರರು ಸಾಯಿಸಿದ್ದಾರೆ ಎಂದು ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ. ಆದರೆ ಪ್ರತಿದಿನ ಆತನೇ ಜೇನು ಹುಳುಗಳಿಗೆ ಸ್ಪ್ರೇ ಮಾಡುತ್ತಿದ್ದು, ಇದರಲ್ಲಿ ಮಂಜುನಾಥ್ ರೆಡ್ಡಿಗೆ ಯಾವುದೇ ಸಂಬಂಧವಿಲ್ಲ ಎಂದು ಗ್ರಾಮಸ್ಥರು ಹೇಳುತ್ತಿದ್ದಾರೆ. ವಿನಾಕಾರಣ ಮಂಜುನಾಥ್ ರೆಡ್ಡಿ ವಿರುದ್ಧ ಪುನಃ ಜಾತಿ ನಿಂದನೆ ಪ್ರಕರಣ ದೂರು ದಾಖಲು ಮಾಡಿ ಸರ್ಕಾರದ ಸೌಲಭ್ಯಗಳು ಮತ್ತು ಪರಿಹಾರ ಪಡೆಯಲು ಈ ಕುಮ್ಮಕ್ಕು ಮಾಡಿರುವಂತೆ ನಮಗೆ ಅನುಮಾನವಿದೆ ಎಂದು ರೆಡ್ಡಪ್ಪ ಮತ್ತು ಆನಂದ್ ರವರು ಆರೋಪಿಸಿದ್ದಾರೆ. ಸಂಬಂಧಿತ ಅಧಿಕಾರಿಗಳು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ನರಸಿಂಹಪ್ಪ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಇದೇ ಬಸನಪಲ್ಲಿ ಗ್ರಾಮದ ವಾಸಿಯಾಗಿದ್ದೀನಿ. ಇತ್ತೀಚೆಗೆ ಬಸನಪಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಾಟ್ಸಪ್ಗಳಲ್ಲಿ ಓಡಾಡ್ತಾ ಇರೋ ವಿಡಿಯೋ ವಿಡಿಯೋಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದಕ್ಕೆ ಮೂಲ ಬಂದುಬಿಟ್ಟು ಇಲ್ಲಿ ಸರ್ಕಾರಿ ರಸ್ತೆ ಒತ್ತುವರಿ ಅದೇ ಆಗಿದೆ. ಇದು ಟೋಟಲ್ ಸಿಸ್ಟಮ್ ಫೇಲ್ಯೂರ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ಇಪ್ಪತ್ತು ವರ್ಷಗಳಿಂದ ಇದು ಇರೋದು, ನಡೀತಾ ಇರೋದು. ಇಪ್ಪತ್ತು ವರ್ಷಗಳಿಂದ ಕೇಳ್ತಾನೆ ಇದ್ದೀವಿ, ಬಿಡ್ತೀನಿ ಆಯಿತು ಅಂತ ಹೇಳ್ತಾನೆ. ಇದಕ್ಕೆ ಸಂಬಂಧಪಟ್ಟಿದ ಪಟ್ಟಂತೆ ಪಿ ಡಿ ಒ ಹತ್ರ ಹೋಗಿದ್ದೀವಿ, ಇ ಒ ಆಫೀಸ್ ಹತ್ರ ಹೋಗಿದ್ದೀವಿ ಹೋಗಿದ್ದೀವಿ ಊರ ಇವರೆಲ್ಲ ಸೇರಿ ಟೋಟಲಿ ಗ್ರಾಮ ಎಲ್ಲ ಸೇರಿ ಎಸ್ ಪಿ ಆಫೀಸ್ ಗಮನ ಕೊಟ್ಟಿದ್ದೀವಿ, ಸಿ ಒ ಆಫೀಸ್ ಅವ್ರಿಗೆ ಗಮನ ಕೊಟ್ಟಿದ್ದೀವಿ. ಮತ್ತು ಇ ಒ ಕೋರ್ಟಲ್ಲಿ ನಡೆದು ಅವರು ಆದೇಶ ಮಾಡಿದ್ದಾರೆ, ಒತ್ತುವರಿ ಆಗಿದೆ, ಇದು ಒತ್ತುವರಿ ತೆರವು ಮಾಡಬೇಕು ಅಂತ. ಇದನ್ನು ಮರುಮಾಚಿ ಈ ಥರ ಮಾತಾಡ್ತಾ ಇದ್ದಾನೆ. ಇದರಲ್ಲಿ ಆತನ ಮಾತಾಡುವ ವಿಚಾರಗಳಲ್ಲಿ ಯಾವುದೇ ವಾಸ್ತವಾಂಶ ಇಲ್ಲ. ಆತನ ತಪ್ಪುಗಳು ಮುಚ್ಕೊಳ್ಳೋಕ್ಕೆ ಈ ಥರ ಕತೆಗಳನ್ನು ಮಾಡ್ತಾ ಇದ್ದಾನೆ.
ಯಾವ ಥರ ಕತೆ ಹೇಳಿ ಸರ್?
ಈ ಸುಳ್ಳು ಕಂಪ್ಲೇಂಟ್ ಕಂಪ್ಲೇಂಟ್ಗಳು ಕೊಡೋದು, ನನ್ನ ಓಡಿಸ್ಬಿಟ್ಟಿದ್ದಾರೆ ಅನ್ನೋದು, ಇದೆಲ್ಲ ಸುಳ್ಳು.
ಊರೆಲ್ಲ ನಮ್ಮ ಮೇಲೆ ಜಿದ್ದಿಗೆ ಬರ್ತಾರೆ ಅಂತ ಹೇಳೋದು.
ಯಾರು ಕೂಡ ಆತನ ಮೇಲೆ ಪರ್ಸ್ನಲ್ಲಾಗಿ ಯಾರಿಗೂ ಜಿದ್ದಿಲ್ಲ. ಎಲ್ಲರೂ ಅಣ್ಣ ತಮ್ಮಂದಿರ ಥರ ಇರೋಕ್ಕೆ ನಾವು ಇಷ್ಟಪಡ್ತೀವಿ.
ಸರ್, ಆತನ ಒಬ್ಬನ್ನೇ ಟಾರ್ಗೆಟ್ ಮಾಡಿ ಪದೇ ಪದೇ ಊರಲ್ಲಿ ಕಿರುಕುಳ ಕೊಡ್ತಾ ಇದ್ದೀರಂತೆ.
ಯಾರು ಸರ್ ಕಿರುಕುಳ ಕೊಟ್ಟವರು?
ಯಾರು ಕೊಡ್ತಾ ಇಲ್ಲ.
ಯಾರೋ ಮಂಜುನಾಥ್ ರೆಡ್ಡಿ ಮತ್ತು ಎಲ್ಲ ಅವ್ರ ಸಹಚರರು ಅಂತ.
ಸರ್, ಮಂಜುನಾಥ್ ರೆಡ್ಡಿ ಮಂಜುನಾಥ್ ರೆಡ್ಡಿಗೆ ಇದಕ್ಕೆ ಯಾವುದು ಯಾವುದು ದ್ವೇಷ ಇರಲ್ಲ.
ಸರ್, ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ ಸರ್.
ಒಂದು ಕಾಲದಲ್ಲಿ ಚೆನ್ನಾಗಿ ಇದ್ದವ್ರೆ. ಇದನ್ನು ಮುಚ್ಕೊಳ್ಳೋಕ್ಕೆ ಈ ಥರ ಅಧಿಕಾರಿಗಳ ಹತ್ರ ಸಿಂಪತಿ ಪಡ್ಕೊಳ್ಳೋಕ್ಕೆ ಈ ಥರ ನಾಟಕ ಮಾಡ್ತಾ ಇದ್ದಾನೆ ಅಷ್ಟೇ.
ಸರ್, ಮತ್ತು ಈಗ ಕಳೆದ ಎರಡು ಮೂರು ದಿನಗಳ ಹಿಂದೆ ಸಹ ಜೇನುನೊಣಗಳನ್ನು ಏನೋ ಸಾಯಿಸ್ಬಿಟ್ಟಿದ್ದೀರಾ ಅಂತ ಕೂಡ ವಿಚಾರ.
ಇಲ್ಲ ಸರ್, ನಾವು ಗ್ರಾಮಸ್ಥರು ನೋಡ್ದಂಗೆ ಆ ಥರ ಏನು ಆಗಿಲ್ಲ.
ನಾವು ನೋಡೇ ಇಲ್ಲ
ಇವರು ಮುಂದೆ ಮನೆ ಮುಂದ್ಗಡೆ ನೋಡಿ ಹೇಳು,
ಹಾಂ,
ಸರ್. ಅವರು ಸ್ಪ್ರೇ ಹೊಡಿತಾ ಇರ್ತಾರೆ, ಅದೇನಕ್ಕೆ ಹೊಡಿತಾ ಇರ್ತಾರೆ ಗೊತ್ತಿಲ್ಲ ನಮಗೆ. ಅದರಿಂದ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ನಮ್ಗೆ ಗೊತ್ತಿಲ್ಲ ಸರ್ ಅದು.
ಪ್ರಾಬ್ಲಮ್ ಮಾತ್ರನೇ ಆಗಿರುತ್ತೆ ಅದು. ಅವನೇ ಸರಿಸ್ಬಿಟ್ಟು ಒಂದು ಅಟ್ರಾಸಿಟಿ ಕೇಸ್ ಆಗಿತ್ತು ಸರ್ ಒಂದು ನಮ್ಮೂರಲ್ಲಿ.
ಹಾಂ, ಸ್ಪ್ರೇಯಿಂದನೇ ಅದು ಇದು
ಅದಕ್ಕೆ ಮುಂಚೆನೇ ರಾಜಾರೆಡ್ಡಿ ಅವ್ರದ್ದು ಅವ್ರ ಕೇಸಲ್ಲಿ ಒಂದು ಮೂವತ್ತ್ನಾಲ್ಕು ಲಕ್ಷ ಇಪ್ಪತ್ತು ಲಕ್ಷ ಅಂತ ಕ್ಯಾಶ್ ಬಂದಿದೆ. ಮತ್ತೆ ಇನ್ನೊಂದು ಮೇಲೆ ಇಟ್ಕಿದ್ರೆ ಮತ್ತೆ ಅಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಅವನು ಇದು ಮಾಡೋದು. ಬೋಗಸ್ಸು, ಎಲ್ಲ ಬೋಗಸ್ಸೆ, ಬೇರೆ ಕೆಲಸ ಏನಿಲ್ಲ. ಇಲ್ಲಿಂದ ಓಡ್ ಹೋಗ್ತಾನೆ, ರಾಯಲ್ಪಾಡಲ್ಲಿ ಕಂಪ್ಲೇಂಟ್ ಕೊಟ್ಟರೆ ರಾಯಲ್ಪಾಡಲ್ಲಿ ಇಸ್ಕೊಂಡು ಡೈರೆಕ್ಟ್ ಎಸ್ ಪಿಗೆ, ಜಿಲ್ಲಾಧಿಕಾರಿಗಳ ಹತ್ರ ಹೋಗುತ್ತಾನೆ. ಹೆಂಗಸ್ವಾಮಿ ಅಂತ ಇಬ್ಬರು ಇದ್ದಾರೆ, ಅವ್ರ ಮುಖಂಡರು ಅವ್ರ ಹತ್ರ ಹೋಗ್ಬಿಟ್ಟು ಫೋನ್ ಮಾಡಿಸೋದು, ಈ ಥರ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳೋದು, ನಮ್ಗೆ ಬಂದು ತೊಂದರೆ ತೊಂದರೆ ಕೊಡೋದು. ನಮ್ಗೆ ಇಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ನಾವು ತಾಲೂಕು ಆಫೀಸರ್ ಹತ್ರ ಬಂದು ಧರಣಿ ಮಾಡ್ತೀವಿ
ಏನು ಸರ್, ಎಷ್ಟು ಸುಮಾರು ವರ್ಷಗಳಿಂದ ಇದೆಯಲ್ವಾ ಸರ್ ಸಮಸ್ಯೆ?
ಸರ್. ಇಪ್ಪತ್ತು ವರ್ಷದಿಂದ ಇದೆ ಸರ್, ಇದೇ ಇದೇ ಜಿದ್ದಿಂದಾನೆ
ಇಪ್ಪತ್ತು ವರ್ಷದಿಂದ ಇದೆ. ನಿಮ್ಗೆ ಬೇಕಾದರೆ ರಾಯಲ್ ಫಸ್ಟ್ ಸ್ಟೇಷನ್ ಹತ್ರ ಹೋಗಿ ಮಾಹಿತಿ ತಗೋಬೋದು. ಅಲ್ಲಿಂದ ಪಂಚಾಯತಿಗೆ ಎಷ್ಟು ಸಾರಿ ಆಫೀಸರ್ ಮಾಡಿದ್ದಾರೆ ಅವರು, ಅಲ್ಲಿ ರಸ್ತೆ ಸಮಸ್ಯೆ ಇದೆ ಅಂತ ನೋಡ್ಬೋದು. ಇವಾಗ ಅಯ್ಯೋ ಅವರು ಅದಕ್ಕೆ ಅಥವಾ ಆದೇಶ ಮಾಡಿದ್ದಾರೆ.
ಆದೇಶ ಮಾಡಿದ್ದಾರೆ.
ಆದೇಶ ಎತ್ಕೊಂಡು ಪಿ ಡಿ ಹತ್ರ ಹೋದ್ರೆ ಆತನು ನಾವು ಇಲ್ಲಿ ಈ ಕಡೆ ಕೇಳಿದ್ರೆ ಆ ಕಡೆ ತಿರ್ಗಿಸ್ ತಿರ್ಕೊಂತಾನೆ.
ಸ್ಪಂದಿಸ್ತಾ ಇಲ್ಲ, ಪಿ ಡಿ ಒ ಸ್ಪಂದಿಸ್ತಾ ಇಲ್ಲ.
ಇಲ್ಲಿ ಬರೋದೇ ಇಲ್ಲ.
ಗ್ರಾಮಸ್ಥರು ಹೋಗಿ ಯಾರ ಹತ್ರ ಬಾಯ್ ಬಡ್ಕೋಬೇಕು,
ಯಾರು ಬಂದರೂ ಇಲ್ಲಿ ಬರಲ್ಲ.
ಸರ್, ಈ ವಠಾರ ಯಾವ ಜನಾಂಗ ಸೇರಿರೋ ಸರ್?
ಎಲ್ಲಿ ಬಾಯ್ ಬಡ್ಕೋಬೇಕು ಸರ್? ಇಲ್ಲಿ ಎರಡೇ ಜನಾಂಗ, ಎಸ್ ಸಿ ಇದ್ದಾರೆ, ಒಕ್ಕಲಿಗರು ಇದ್ದಾರೆ. ಹಾಂ, ಇಲ್ಲೇನು ಆ ಥರ ಜಾತಿ ಗೀತಿ ಏನಿಲ್ಲ ಸರ್, ಎಲ್ಲ ಅನ್ಯೋನ್ಯವಾಗಿ ಇದ್ದಾರೆ.
ಮಾತಾಡಿದ್ರೆ ಒಕ್ಕಲಿಗರ ಮೇಲೆ ಇಟ್ಬಿಡ್ತಾನೆ. ಅವ್ರಿಗೂ ನಮ್ಗೆ ಏನು ತೊಂದರೆನೇ ಇಲ್ಲ.
ಸಣ್ಣ ಪುಟ್ಟ ಬಿಟ್ಟರೆ ಆ ಥರ ಏನೂ ಇಲ್ಲ ಇವರಲ್ಲಿ.
ಇಲ್ಲಿ ನರಸಿಂಹಪ್ಪ ಅಂತ ಹೇಳ್ಬಿಟ್ಟು ಮೊನ್ನೆ ಏನೋ ಜೇನುತುಪ್ಪ ಜೇನು ನೊಣ ಸಾಯಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಂಜುನಾಥ ರೆಡ್ಡಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರ ಮೇಲೆ ನ್ಯೂಸ್ಗೆಲ್ಲ ಕೊಟ್ಟಿದ್ದಾರೆ. ಇದೆಲ್ಲ ಸುಳ್ಳು ಮಾಹಿತಿ. ಅವನು ಅದ್ರ ಮುಂಚೆನೇ ಅಟ್ರಾಸಿಟಿ ಕೇಸ್ ಅಂತ ಆಗಿತ್ತು, ಯಾರು ರಾಜಾರೆಡ್ಡಿ ಅವ್ರ ಮೇಲೆ. ಅವಕ್ಕೆ ಆ ಕೇಸಲ್ಲಿ ಒಂದು ಹತ್ತು ಹದಿನೈದು ಲಕ್ಷ ಅಮೌಂಟ್ ಬಂದಿದೆ. ಮತ್ತೆ ಇವ್ರ ಮೇಲೆ ಇದು ಹಾಕ್ಬಿಟ್ಟು ಈ ದಾರಿ ದಾರಿದು ಅವರು ಇದು ಗ್ರಾಮ ಪಂಚಾಯತಿ ಸದಸ್ಯರು, ಅವ್ರೇನಾದ್ರು ಮತ್ತೆ ಇಲ್ಲಿ ಬಂದು ಈಗ ದಾರಿ ಬಿಡಿ ಅಂತ ಹೇಳಿದ್ದಾರೆ. ಪಾಪ ಏನೋ ಊರಿಗೆಲ್ಲ ಸಮಸ್ಯೆ ಇಲ್ಲದೆ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಅವ್ರ ಮೇಲೆ ಇಟ್ಬಿಟ್ರೆ ಅವ್ರ ಹತ್ರ ಅಷ್ಟು ಅಮೌಂಟ್ ಕಲೆಕ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದೇ ಕೆಲಸನ ಮಾಡೋದು ಅವನು. ಯಾವಾಗಲೂ ಇದೇ ಕೆಲಸನ, ಎಲ್ಲ ಬೋಗಸ್ಸೆ, ಪ್ರತಿಯೊಂದು ವಿಷಯನೂ ಬೋಗಸ್ಸೆ. ಇಲ್ಲಂದ್ರೆ ಬೆ ಎಲ್ಲಿಗೆ ಎಸ್ ಪಿ ಹತ್ರ ಹೋಗ್ತಾನೆ, ಅಲ್ಲಿ ಹೋಗ್ಬಿಟ್ಟು ಅಲ್ಲೋದು ಮಕ್ಕಳನ್ನ ಕರ್ಕೊಂಡು ಹೊಟ್ಟೋಗೋದು. ಅವ್ರು ಅವ್ರ ಕಾಂಪೌಂಡ್ಗೆ ಯಾರು ಕೈ ಇಕ್ಕಲ್ಲ, ಕಾಲಿಕ್ಕಲ್ಲ, ಯಾರು ಒಂದು ನೊಣನೂ ಹೋಗಲ್ಲ. ಈ ಥರ ಎಲ್ಲ ನಮ್ಗೆ ತೊಂದರೆ ಕೊಡ್ತಾ ಇದ್ದಾನೆ ಎಸ್ ಸಿ ಕಾಲಿಯವರಿಗೆಲ್ಲ. ಹಾಂ, ಇದು ಸರ್ ಸಮಸ್ಯೆ.
ಅಲ್ಲ, ಇಲ್ಲೇನೋ ಜನರಲ್ ಅವರು ಬೇಕು ಬೇಕು ಅಂತ ಎಲ್ಲ ಸಮಸ್ಯೆ ಮಾಡ್ತಾ ಇದ್ದಾರೆ ಅಂತ.
ಸರ್, ಜನರಲ್ ಅವ್ರಿಗೂ ನಮಗೂ ಎಲ್ಲ ತುಂಬ ಚೆನ್ನಾಗಿದೆ, ಅವ್ರದ್ದೇನು ತೊಂದರೆ ಇಲ್ಲ. ಅವರು ಈ ರೋಡಲ್ಲಿ ಹೋಗ್ಬೇಕು ಬರಬೇಕು, ಮೇಲೆ ಅವ್ರ ಮೇಲೆ ಇಕ್ಬಿಟ್ರೆ ಚೆನ್ನಾಗಿರುತ್ತೆ ಹೇಳ್ಬಿಟ್ಟು ಅಮೌಂಟ್ ಬರುತ್ತೆ, ನಮ್ಮ ಮೇಲೆ ಇಕ್ಕಿದ್ರೆ ಏನು ಬರಲ್ವಲ್ಲ, ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾನೆ ಸರ್ ಅವನು.
ಈ ವಿಚಾರವಾಗಿ ಏನಾದರೂ ಅಧಿಕಾರಿಗಳ ಗಮನಕ್ಕೆ ತರುವಂಥ ಪ್ರಯತ್ನ ಏನಾದರೂ ಮಾಡಿದ್ರ?
ಸರ್, ತುಂಬ ಮಾಡಿದ್ದೀವಿ. ಏನೋ ಅವ್ರು ಏನಾದರೂ ಅಧಿಕಾರಿ ಬಂದರೆ, ಯಾರಾದ್ರು ಇಲ್ಲಿ ಬಂದರೆ ಇಲ್ಲಿರಲ್ಲ, ಇಲ್ಲಿಂದ ಫೋನ್ ಮಾಡಿಸೋದು, ಅಲ್ಲಿಂದ ಅವ್ರಿಗೆ ಕಿರಿಕ್ ಕೊಡೋದು, ಈ ಥರ ಎಲ್ಲ ಮಾಡಿಸ್ತಾ ಇದ್ದೇನೆ ಸರ್.
ಈಗ ತಮ್ಮ ಆಗ್ರಹ ಏನು ಸರ್?
ಸರ್, ನಮಗೆ ನ್ಯಾಯ ಬೇಕು. ಏನೋ ಇಲ್ಲಿ ನಮ್ಗೆ ರೋಡ್ ಆಗಬೇಕು, ನ್ಯಾಯ ಬೇಕು. ಇಲ್ಲಿ ನ್ಯಾಯ ಕೊಡಲಿಲ್ಲ ಅಂದರೆ ನಾವು ಆ, ಇಲ್ಲಿ ತಾಲೂಕು ಆಫೀಸರ್ ಹೋಗ್ಬಿಟ್ಟು ಧರ್ನಾ ಮಾಡ್ತೀವಿ ಸರ್.